ಒಂದು ಬಡವರಿಂದ ಹಿಡಿದು ಒಂದು ಸೆಲೆಬ್ರಿಟೀಸ್ ತನಕನೂ ನಮ್ಮ ಹತ್ರ ಟಿ ವಿನ ಬೈ ಮಾಡ್ಕೊಂಡು ತೊಗೊಂಡೋಗಿದ್ದಾರೆ. ಕರ್ನಾಟಕದಲ್ಲೇ ಮೊಟ್ಟ ಮೊದಲನೇವರೆಗೆ ರೈತರಿಗೋಸ್ಕರ ಅತಿ ಕಡಿಮೆ ಬೆಲೆಯಲ್ಲಿ ಟಿ ವಿ ಕೊಡ್ತಾ ಇದ್ದೀವಿ ಸರ್. ಸರ್, ಟಿ ವಿಗಳು ಎಲ್ಲಾದರೂ ಆನ್ಲೈನ್ ದರಗಿಂತ ಕಡಿಮೆ ರೇಟಲ್ಲಿ ಸಿಗ್ತಿದೆ ಅಂದರೆ ಅದು ನಮ್ಮ ನ್ಯಾಷನಲ್ ಟೆಲಿಕಾಮಲ್ಲಿ ಮಾತ್ರ ಸರ್. ನಮ್ಮ ಟಿ ವಿ ಶೋರೂಮಲ್ಲಿ ಸರ್ ಒಂದು ಐಟಮ್ ತೊಗೊಂಡ್ರೆ ಮೂರು ಐಟಮ್ ಫ್ರೀ ಕೊಡ್ತೀವಿ ಸರ್. ಸರ್ ನಮಸ್ತೆ, ಹಳ್ಳಿ ಟಿ ವಿ ವೀಕ್ಷಕರಿಗೆ ನಮಸ್ಕಾರಗಳು. ನಾವು ಟೂ ತೌಸಂಡ್ ಫೋರಿಂದ ನ್ಯಾಷನಲ್ ಟೆಲಿಕಾಮ್ ಅನ್ನೋ ಒಂದು ಕಂಪ್ನಿನ ನಡೆಸ್ಕೊಂಡು ಬರ್ತಾ ಇದ್ದೀವಿ. ನನ್ನ ಹೆಸರು ಸಮೀರ್ ಅಂತೇಳಿ. ಈಗ ಹಬ್ಬದ ಪ್ರಯುಕ್ತವಾಗಿ ನಿಮಗೆ ಟಿ ವಿಸ್ ಎಲ್ಲ ಆಫರ್ಸಲ್ಲಿದೆ. ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ನಾವು ಮೊದಲನೇದಾಗಿ ರೈತರಿಗೋಸ್ಕರ, ರೈತರಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಈ ಸಲ ಒಂದು ಬೊಂಬಾಟ್ ಆಫರ್ನ ಬಿಟ್ಟಿದ್ದೀವಿ. ಜಸ್ಟ್ ಐದು ಸಾ ಐದು ಸಾವಿರದ ಐನೂರು ರೂಪಾಯಿಗೆ. ಈ ಕೆಲವೊಬ್ಬರು ಮನೇಲಿ ಒಬ್ಬರೇ ಇರ್ತಾರೆ, ಬೇಜಾರಲ್ಲಿ ಇರ್ತಾರೆ, ಅಂಥವ್ರಿಗೆ ಚಿಕ್ಕದಾಗಿರುವಂಥ ಟಿ ವಿ ಬೇಕು ಅನಿಸ್ತದೆ. ಅಂಥವ್ರಿಗೆ ಐದು ಸಾವಿರದ ಐನೂರು ರೂಪಾಯಿಂದ ನಮ್ಮ ಹತ್ರ ಸ್ಟಾರ್ಟಿಂಗ್ ರೇಟು ಸ್ಟಾರ್ಟಿಂಗ್ ಇದೆ ಸರ್. ಐದೂವರೆ ಸಾವಿರ ರೂಪಾಯಿಂದ ನಾವು ಕೊಡ್ತೀವಿ. ಅದಕ್ಕೂ ರೈತರಿಗಂತೇಳಿ ವಿಶೇಷವಾಗಿ ಮೂರು ಗಿಫ್ಟ್ ಫ್ರೀ ಕೊಡ್ತೀವಿ ಸರ್ ನಾವು ನಮ್ಮ ಕಡೆಯಿಂದ. ಒಂದು ವಾಲ್ ಮೌಂಟನ್ ಕೊಡ್ತೀವಿ, ಪ್ಲಸ್ ಅದೇ ಥರ ಒಂದು ಸ್ಟೆಪ್ಲೈಸರ್ ಸ್ಟ್ಯಾಂಡ್ ಕೊಡ್ತೀವಿ, ಒಂದು ಏರ್ ಬಡ್ಸ್ನ ಕೊಡ್ತೀವಿ. ಈ ಥರ ಮೂರು ಐಟಮ್ ಫ್ರೀ ಕೊಡ್ತೀನಿ ಸರ್. ನೀವು ಐದೂವರೆ ಸಾವಿರ ರೂಪಾಯಿ ಟಿ ವಿನೂ ತೊಗೊಂಡ್ರೂ ಕೂಡ ಎರಡು ಸಾವಿರ ರೂಪಾಯಿ ಬೆಲೆ ಬಾಳುವಂಥ ಐಟಮು ನಿಮಗೆ free sir. Fifty inches T V sir. ನೋಡಿ sir, fifty inch T V four K ultra H D ಬರುತ್ತೆ ನಿಮಗೆ. ಇದು ಬಂದು ಜಸ್ಟ್ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತೀನಿ ಸರ್. ಇಪ್ಪತ್ತೈದು ಸಾವಿರ ರೂಪಾಯಿ ಆಗುತ್ತೆ ಫಿಫ್ಟಿ ಇಂಚ್ ಟಿ ವಿ. ನೋಡಿ ಸರ್, ಹಂಗೆ ಇದು fifty five inches T V ಬರುತ್ತೆ. ಈ fifty five inches T V eight K supported ಇರುತ್ತೆ, full ultra H D T V ಬರುತ್ತೆ. ಇದು ಬಂದ್ಬಿಟ್ಟು ನಿಮಗೆ ಜಸ್ಟ್ ಮೂವತ್ತು ಸಾವಿರ ರೂಪಾಯಿ ಕೊಡ್ತೀನಿ ಸರ್. ನಿಮಗೆ ಮೂವತ್ತು ಸಾವಿರ ರೂಪಾಯಿ ಕೊಡ್ತೀನಿ, ಪ್ಲಸ್ ಎರಡು ಸಾವಿರ ರೂಪಾಯಿ ಅಷ್ಟು ಗಿಫ್ಟ್ ಐಟಮು ಫ್ರೀಯಾಗಿ ಕೊಡ್ತಾ ಇದ್ದೀನಿ ಸರ್. ಇದು ನಾವೇನಂತಿದ್ರೆ ಇವಾಗ ನಮ್ಮ ಹತ್ರ ಬಂದ್ಬಿಟ್ಟು ಬಡವರಿಂದ ಶ್ರೀಮಂತ ಸೆಲೆಬ್ರಿಟೀಸ್ಗಳು ತನಕನೂ ನಮ್ಮ ಹತ್ರ ಟಿ ವಿಸ್ನ ಬೈ ಮಾಡ್ಕೊಂಡು ಹೋಗಿದ್ದಾರೆ. ಇದೇ ಅಲ್ಲ, ಯಾವ ಬ್ರ್ಯಾಂಡ್ ಬೇಕಾದರೂ ನಿಮಗೆ ಟಿ ವಿಸ್ ನಮ್ಮ ಹತ್ರ ಅವೈಲಬಿಲಿಟಿ ಸಿಗುತ್ತೆ. ಯಾವ ಬ್ರ್ಯಾಂಡ್ ಬೇಕಾದ್ರೂ ಟಿ ವಿಸ್ ಅವೈಲಬಿಲಿಟಿ ಮಾಡ್ಕೊಡ್ ಕೊಡ್ತೀವಿ. ಆಮೇಲೆ ನೀವು ಎಲ್ಲೋ ಊರಲ್ಲಿದ್ದೀರಾ, ಹಳ್ಳೀಲಿದ್ದೀರಾ, ನೀವು ಬೇಕಾದ್ರೆ ನಮ್ಮ ಶೋರೂಮಿಗೆ ಬರ್ಬೋದು, ಬಂದು ಒಂದ್ಸಲಿ ವಿಸಿಟ್ ಮಾಡ್ಬೋದು, ಟಿ ವಿ ಕ್ವಾಲಿಟಿ ನೋಡ್ಬೋದು, ಪ್ರಾಡಕ್ಟ್ ಎಲ್ಲ ನೋಡು ತೊಗೊಂಡೋಗ್ಬೋದು. ಇಲ್ಲ ಅಂತಂದರೆ ನೀವು ಇರೋ ಜಾಗಕ್ಕೇನು ಕೂಡ ನಾವು ಡೆಲಿವರಿನ ಮಾಡಿಕೊಡ್ತೀವಿ ಸರ್. ನಮ್ಮ ಟೀಮವ್ರು ಬರ್ತಾರೆ ಸರ್. ಎಲ್ಲ ಬ್ರ್ಯಾಂಡು ನಮ್ಮ ಹತ್ರ ಇದೆ. ಎಲ್ ಜಿ ಇದೆ, ಸ್ಯಾಮ್ಸಂಗ್ ಇದೆ, ಸೋನಿ ಇದೆ, ಹೈಯರ್ ಇದೆ, ಎಲ್ಲ ಬ್ರ್ಯಾಂಡು ನಮ್ಮ ಹತ್ರ ಸಿಗುತ್ತೆ. ಬಟ್ ಒಂದು ಡೌಟ್ ಇರ್ಬೋದು ವೀಕ್ಷಕರಿಗೆ, ಏನಂತೇಳಿ, ಎಲ್ ಜಿ ಸ್ಯಾಮ್ಸಂಗ್ ನಾವು ಆನ್ಲೈನಲ್ಲೇ ತೊಗೊಬೋದು, ಎಲ್ಲಾದರೂ ತೊಗೊಬೋದು. ಇಲ್ಲಿಗೂ ಆನ್ಲೈನ್ಗೂ ಏನು ವ್ಯತ್ಯಾಸ ಅಂದರೆ, ನಿಮಗೆ ಆನ್ಲೈನ್ ರೇಟ್ಗಿಂತನೂ ಕಡಿಮೆ ರೇಟಲ್ಲಿ ನಾವು ಕೊಡ್ತೀವಿ ಸರ್. ನೀವು ಯಾವುದೇ ಮಾಡಲ್ ನೋಡಿ, ಆನ್ಲೈನಲ್ಲಿ ಚೆಕ್ ಮಾಡಿ, ಆನ್ಲೈನಲ್ಲಿ ಏನು ಪ್ರೈಸ್ ಇದೆ ಅದಕ್ಕಿಂತ ಕಡಿಮೆ ಬೆಲೆಯಲ್ಲಿ ನಾವು ನಿಮಗೆ ಟಿ ವಿನ ಕೊಡ್ತೀವಿ ಸರ್ ಇಲ್ಲಿ ನಿಮಗೆ. ಇದು ನಮ್ಮ ಹತ್ರ ಅಡ್ವಾಂಟೇಜು. ಪ್ಲಸ್ ಅದ್ರ ಜೊತೆ ಎರಡು ಸಾವಿರ ರೂಪಾಯಿ ವರ್ತಾಗಿರುವಂಥ ಗಿಫ್ಟ್ಗಳ್ನ ನಿಮಗೆ ಆಲ್ಮೋಸ್ಟ್ ಫ್ರೀಯಾಗಿ ಕೊಡ್ತೀವಿ ಅಂತ ಹೇಳಿದ್ದೀವಿ, ಅದು ಫ್ರೀ ಸಿಗುತ್ತೆ ಸರ್. ನಮ್ಮ ಹತ್ರ ಟಿ ವಿ ತೊಗೊಂಡಿರೋ ರಿವ್ಯೂಸು ನಾನು ಏನೇ ಹೇಳ್ಬೋದು, ಬಟ್ ನಾನು ಹೇಳೋದೇನೆಂದರೆ, ಯಾರೇ ಒಬ್ಬರು ಪ್ರಾಡಕ್ಟ್ ಸೇಲ್ ಮಾಡ್ತಿದ್ದಾರೆ, ಯಾವುದೇ ಒಂದು ಶೋರೂಮ್ ಇದ್ದರೂ ಕೂಡ ಅವ್ರ ಬಗ್ಗೆ ಅವ್ರು ಯಾರೂ ನಮ್ಗೆ ಒಳ್ಳೇದೇ ಅಂತ ಹೇಳ್ತಾರೆ ವಿನಃ ಸರಿ ಇಲ್ಲ ಅಂತ ಯಾರೂ ಹೇಳಲ್ಲ. ನಾನೇನು ಹೇಳ್ತೀನಿ, ನಮ್ಮ ಪ್ರಾಡಕ್ಟ್ ಚೆನ್ನಾಗಿದೆ ಇಲ್ವೋ ಅಂತ ನಾನು ಸರ್ಟಿಫಿಕೇಟ್ ಕೊಟ್ಕೊಂಡ್ರೆ ಸಾಲದು, ನೀವು ಬನ್ನಿ, ನೀವು ಬಂದು ನಮ್ಮ ಶೋರೂಮ್ ವಿಸಿಟ್ ಮಾಡಿ, ಪ್ರಾಡಕ್ಟ್ ನೋಡಿ, ನಿಮ್ಗೆ ಇಷ್ಟ ಆದರೆ ನೀವು ಸರ್ಟಿಫಿಕೇಟ್ ಕೊಡಿ ಸರ್. ಅದೇ ರೀತಿ ನಮ್ಮದು ಫೇಸ್ಬುಕ್ಕು ಇದೆ, ಪ್ಲಸ್ ಇನ್ಸ್ಟಾ ಇದೆ, ಅದರದ್ದು ಐ ಡಿನ ನಾವಿಲ್ಲಿ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀವಿ. ನೀವು ಒಂದ್ಸಲಿ ಅದನ್ನು ತೆಗೆದುಬಿಟ್ಟು ಕಸ್ಟಮರ್ಸ್ ರಿವ್ಯೂಸ್ ನೋಡಿ ಸರ್. ಅದೇ ರೀತಿ ತರ್ಟಿ ಟೂ ಇಂಚಸ್ದು ಹದಿನಾಲ್ಕು ಸಾವಿರ ಹದಿನೈದು ಸಾವಿರ ರೂಪಾಯಿ ಕಡಿಮೆ ಅಂತೂ ಯಾರೂ ಕೊಡಲ್ಲ ಸರ್. ಬಟ್ ನಾನು ನಿಮಗೆ ಒಂಬತ್ತು ಸಾವಿರ ರೂಪಾಯಿ ಕೊಡ್ತೀನಿ ಸರ್. ಪ್ಲಸ್ ಅದ್ರ ಜೊತೆ ಸೇಮ್ ಅದೇ ಹೇಳ್ನಲ್ಲ, ಎರಡು ಸಾವಿರ ರೂಪಾಯಿ ಅಷ್ಟು ಗಿಫ್ಟ್ ಐಟಮ್ನ ನಾನು ಫ್ರೀಯಾಗಿ ಕೊಡ್ತೀನಿ. High fifty five inches sir. Fifty five inch ನಿಮಗೂ ಗೊತ್ತು, ಈಗಿರೋ ಮಾರ್ಕೆಟ್ ವ್ಯಾಲ್ಯೂಯಲ್ಲಿ ನಲ್ವತ್ತೈದು ಸಾವಿರ, ಐವತ್ತೈದು ಸಾವಿರ, ಅರವತ್ತು ಸಾವಿರ ಡಿಪೆಂಡ್ ಅಪಾನ್ ಆ ಥರ ಮಾಡ್ತಾರೆ. ಬಟ್ ನಮ್ಮ ಹತ್ರ ನಿಮಗೆ ಜಸ್ಟ್ ಮೂವತ್ತು ಸಾವಿರ ರೂಪಾಯಿಂದ ಇದೆ ಸರ್. ಮೂವತ್ತು ಸಾವಿರ ರೂಪಾಯಿ ಕೊಡ್ತೀನಿ. ಇದು ಫಿಫ್ಟಿ ಇಂಚಸ್ ಬರುತ್ತೆ sir. Fifty inches T V ಬಂದ್ಬಿಟ್ಟು ನಿಮಗೆ ಮೂವತ್ತೈದು ಸಾವಿರ ರೂಪಾಯಿ ಮೇಲಾಗುತ್ತೆ. ಮಾರ್ಕೆಟಲ್ಲಿ ಹೋದರೆ ಮೂವತ್ತೈದು ಸಾವಿರ ನಲ್ವತ್ತು ಸಾವಿರ ಆಗುತ್ತೆ. ನಾನು ಜಸ್ಟ್ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತೀನಿ ಸರ್. ಪ್ಲಸ್ ಅದ್ರ ಜೊತೆ ಎರಡು ಸಾವಿರ ರೂಪಾಯಿ ಇರುವಂಥ ಕಾಂಪ್ಲಿಮೆಂಟ್ರಿ ಐಟಮ್ಸ್ನ ಫ್ರೀಯಾಗಿ ಕೊಡ್ತಾ ಇದ್ದೀನಿ. Forty three inches sir. Forty three inches ನೀವು ಬೇರೆ ಕಡೆ ತೊಗೊಳ್ತೀರ ಅಂದರೆ ಹದಿನೆಂಟು ಸಾವಿರ ಇಪ್ಪತ್ತು ಸಾವಿರ ಕಾಸು ಕೊಡಬೇಕಾಗುತ್ತೆ. ಜಸ್ಟ್ ನೀವು ಹದಿಮೂರು ಸಾವಿರ ರೂಪಾಯಿ ಕೊಡಿ ಸರ್, ನಾನು ನಿಮ್ಗೆ T V forty three inches T V ಕೊಡ್ತೀನಿ. ಪ್ಲಸ್ ಅದ್ರ ಜೊತೆ ಎರಡು ಸಾವಿರ ರೂಪಾಯಿ ಕಾಂಪ್ಲಿಮೆಂಟ್ರಿ ಐಟಮ್ ಫ್ರೀಯಾಗಿ ಕೊಡ್ತೀನಿ ಸರ್. ಸರ್ ನಿಮ್ಗೆ ಯಾವುದೇ ಟಿ ವಿ ಬೇಕಂದ್ರೂ ನಿಮ್ಗೆ ಸಿಗುತ್ತೆ. ಪ್ಲಸ್ ನಾನು ನಂಬರ್ ಕೆಳಗಡೆ ಕೊಟ್ಟಿರ್ತೀವಿ, ಆ ನಂಬರ್ ನೀವು ಹಾಯ್ ಅಂತ ಮೆಸೇಜ್ ಮಾಡಿದ್ರೆ ಸಾಕು. ಪ್ಲಸ್ ನಮ್ಮದು ಲೊಕೇಶನ್ನು, ಪ್ರೈಸ್ ಲಿಸ್ಟು ಎರಡೂ ಕೂಡ ನಿಮಗೆ ಸಿಗುತ್ತೆ ಸರ್. ಬೇರೆ ಡಿಸ್ಟಿಕ್ಕು ಯಾವುದೇ ಆಗಲಿ, ನಾವು ಆಲ್ರೆಡಿ ಎವ್ರಿ ಡೇ ನಾವು ಕಳಿಸ್ತಾ ಇರ್ತೀವಿ. ಈ ಕಡೆ ಮಂಗಳೂರು, ಹಾಸನ, ಚಿಕ್ಕಮಗಳೂರು, ಬೇಲೂರು, ಈ ಕಡೆ ಎಲ್ಲ ಕಡೆ, ಶಿವಮೊಗ್ಗ ಎಲ್ಲ. ನಿಮಗೂ ಬೇಕಾದರೂ ನಿಮಗೂ ಪ್ರೊವೈಡ್ ಮಾಡಿಕೊಡ್ತೀವಿ, ಕಳಿಸ್ಕೊಡ್ತೀವಿ ಸರ್. ಸರ್ ಇದರಲ್ಲಿ ಫ್ಯೂಚರ್ಸ್ ಬಂದು ಆ್ಯಂಡ್ರಾಯ್ಡ್ ಟಿ ವಿ ಇರುತ್ತೆ, four K supported T V ಇರ್ತದೆ, ಯೂಟ್ಯೂಬ್ ಯೂಸ್ ಮಾಡ್ಬೋದು, ಇಂಟರ್ನೆಟ್ ಯೂಸ್ ಮಾಡ್ಬೋದು, ಎಲ್ಲಾನು ಟಿ ವಿಯಲ್ಲಿ ಯೂಸ್ ಮಾಡ್ಬೋದು. ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಮೊಬೈಲ್ ಬದಲಾಗೆ ನೀವು ಟಿ ವಿ ಮೊಬೈಲಲ್ಲಿ ಏನೇನು ಯೂಸ್ ಮಾಡ್ತೀರಾ ಸೇಮ್ ಆಪ್ಷನ್ನು ಟಿ ವಿಯಲ್ಲಿ ನೀವು ಯೂಸ್ ಮಾಡ್ಬೋದು ಸರ್. ಅದು ಚಿಕ್ಕ ಸ್ಕ್ರೀನಲ್ಲಿ ಯೂಸ್ ಮಾಡ್ತೀರಾ, ಇದು ದೊಡ್ಡ ಸ್ಕ್ರೀನಲ್ಲಿ ಯೂಸ್ ಮಾಡ್ತೀರಾ.
ವ್ಯಾರಂಟಿ ಎಲ್ಲ ಯಾವ ಥರ?
ವ್ಯಾರಂಟಿ ಮೂರು ವರ್ಷ ವ್ಯಾರಂಟಿ ಕೊಡ್ತೀವಿ ಸರ್. ಡೈರೆಕ್ಟಾಗಿ ಬರಬೇಕಂದ್ರೆ ಲಗ್ಗೆರೆಯಲ್ಲಿ ಇರೋದು ಸರ್ ನಮ್ಮದು address. Number twenty six Parvathi Nagar, Laggere, Bangalore five six double zero five eight ಇದೆ ಸರ್. ನಮ್ಮದು ಇಪ್ಪತ್ತು ವರ್ಷದಿಂದ ಇಲ್ಲಿ ಬಿಸ್ನೆಸ್ ಮಾಡ್ತಿದ್ದೀವಿ. ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಮತ್ತು ನಾನು ಎಲ್ರಿಗೂ ಒಂದು ವಿನಂತಿ ಮಾಡೋದೇನೆಂದರೆ ಕನ್ನಡದಲ್ಲೇ ವ್ಯವಹರಿಸಿ, ಕರ್ನಾಟಕನ ಬೆಳೆಸೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.